ಬಾಳು ಮಾಮನ ಬಲ್ಲಿ ಅಂತ ಗುಣ ಇದ್ದಪ್ಪ ಅಂತ ಕೇಳಿದ್ರ, ಖರೆ ಈಗ ನಮ್ಮ ಬಲ್ಲಿನೂ ಕುರಿಗಳದಾವ, ನಿಮ್ಮ ಬಲ್ಲಿ ಕುರಿಗಳದಾವ.
ಎಂತವ್ರಿಪ್ಪ? ಹಾ, ಅದಾವ ಅದಾವ.
ಒಂದು ತ್ವಾಳ ಬಂದು ದೊಡ್ಡಿ ಮುಂದೆ ನಿಂತಂದ್ರ ನಾಯೇರಿ ಚೌ ಬಿಡ್ತಾವು, ಇಲ್ಲಾಂದ್ರ ಹೊಡ್ಲಿಕ್ಕರೆ ಹೋಗ್ತಾವು.
ಹೌದು ಹೌದು.
ಸಂತ ಬಾಳು ಮಾಮ ದೊಡ್ಡಿ ಕಸ ಹುಡ್ಲಕತ್ತಿದ, ತ್ವಾಳ ಬತ್ತು.
ಹಾ, ತ್ವಾಳ ಬತ್ತು.
ಸಪ್ಪಗ ಮುಖ ಮಾಡ್ಕೊಂಡು ಬತ್ತು, ಬಾಳು ಮಾಮನ ಮಾರಿ ನೋಡ್ಲಿಕತ್ತು.
ಹಾ, ಯಾರು ಮಾಡಿದ್ರಿಪ್ಪ?
ಬಾಳು ಮಾಮ ಅದ್ರ ಮಾರಿ ನೋಡಿ ಹೇಳ್ತಾನ.
ಯಾರ ಹೋದ್ರಿ ಬಾಬಾ ಮಾತ?
ಏ ತ್ವಾಳಪ್ಪ, ಬರೋದು ಬಂದಿದ್, ಇನ್ನೂ ಸ್ವಲ್ಪ ದೌಡು ಬಂದಿದೇನು?
ಏ ತ್ವಾಳಪ್ಪ, ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಾನು ಕುರಿ ದೊಡ್ಡಿ ಒಳಗಿತ್ತು.
ಹಾ.
ಈಗ ತಾನೇ ಮೈಲಿಕ್ ಹೋಗ್ಯಾವ, ದೊಡ್ಡಿ ಕಸ ಹುಡುಗಲ್ಗತ್ತೀನಿ.
ಹೌದು ಹೌದು.
ನಿನ್ನವರೇ ಹೊಟ್ಟೆ ಹಸ್ತದಂತಕ್ಕಂಥದ್ದು ನನಗ್ ಗೊತ್ತಾಗ್ಯದ.
ಹಾ, ಗೊತ್ತಾಗ್ಯದ.
ಒಂದ್ ಜರ ದೌಡು ಬಂದಿದೆ ಅಂದ್ರ ನನ್ನ ಕುರಿ ಹಿಂಡಿನ ಒಳಗಿಂದ ಒಂದು ಮರಿ ನಿನಗ ಕೊಡ್ತಿದ ತಿಳ್ಕೊಂಡು ಬಾಳ ಮಾಮ ತ್ವಾಳಿಗೆ ಹೇಳ್ತಿದ್ದತ್ತ.
ಹಾ ಹಾ.
ಅವಾಗ ತ್ವಾಳ ಆ ಕಣ್ಣಾಗ ನೀರು ತಂದು ಹೊಟ್ಟೆ ಹಸ್ತು ಮಾರಿ ಸಪ್ಪಗ ಮಾಡಿ ಹೊಳ್ಳಿ ಹೊಂಟತು.
ಏನ್ ಮಾಡ್ತಪ್ಪ? ಹೌದು ಹೌದು.
ಬಾಳು ಮಾಮಗ ಪ್ರಾಣಿಗಳ ತ್ರಾಸ ನೋಡ್ಲಾರ್ದೆ, ಆ ತ್ವಾಳಿಂದು ತ್ರಾಸ ನೋಡ್ಲಾರ್ದೇನೆ, ಪಶ್ಚಿಮ ದಿಕ್ಕಿನ ಕಡೆ ಹೋಗು.
ಏನಾಯ್ತು? ಹೌದು.
ನಿನಗೊಂದು ಪ್ರಾಣಿ ಸಿಗ್ತದ ತಿನ್ನುವಂದ ಕಾಲಕ್ಕ ಬಾಳಮಾಮ ಆಶೀರ್ವಾದ ಮಾಡಿ ಆ ತ್ವಾಳಿಗೆ ಕಳಿಸ್ದ. ಪಶ್ಚಿಮ ದಿಕ್ಕಿನ ಕಡೆಗೆ ಹೋಯ್ತು.
ಹೌದು.
ಬಾಳು ಮಾಮನ ಕುರಿ ಹಿಂಡಿನೊಳಗಿರ್ತಕ್ಕಂಥ ಆಡ ಎದುರಿಗೆ ಬಂದಿತ್ತು.
ಆಡ ಹೌದು ಹೌದು.
ಆ ಸಂತ ಬಾಳು ಮಾಮ ಹೇಳ್ದಂಗ ಆ ಆಡಿನ ತಿಂದು ತನ್ನ ಹೊಟ್ಟೆಯನ್ನು ತುಂಬಿಕೊಂಡಿತ್ತು.
ಹೌದು ಹೌದು.
ಇಂಥ ಪವಾಡ ಪುರುಷರದಾರ. ಓಂ ಶ್ರೀ ಅಖಂಡ ಶಿವ ಷಡಕ್ಷರಿಗೂ ಜಪಯಜ್ಞ ಹವನ ಬೋಮ,
ಹೌದು ಹೌದಪ್ಪ.
ಮಹಾತ್ಮರ ಪೂಜಾ, ಶಿವ ಭಜನ, ಪ್ರವಚನ, ಆಧ್ಯಾತ್ಮ ವಿದ್ಯೆ ಉಪನಿಷ ಸಪ್ತ ಮಹಾ ಋಷಿಗಳಿಗೂ ಕೂಡ
ಕೂಡ ಕೂಡ
ಇಂದ್ರ ಮೊದಲಾದ ಅಷ್ಟ ದಿಕ್ಪಾಲಕರಿಗೂ, ನವಗ್ರಹಗಳಿಗೂ ಕೂಡ
ಏನ್ ಮಾಡ್ಬೇಕು? ಕೂಡ ಕೂಡ
ಗಂಧರ್ವ ಕಿಂಗ ಪುರುಷರಿಗೂ,
ಹೌದು ಹೌದು.
ಪಂಚ ಮಹಾಭೂತ ಪಿಶಾಚಿಗಳಿಗೂ, ಸಿದ್ಧರಿಗೂ ಸಂತರಿಗೂ, ಸಕಲ ಶರಣು ಶರಣಿಯರಿಗೂ ಎಲ್ಲ ನನ್ನ 36 ಕೋಟಿ ದೇವಾನು ದೇವತೆಗಳನ್ನ ಎನ್ನ ಒಡ್ಡಿ ವಾಲಗದಲ್ಲಿ ಆಹ್ವಾನಿಸಿಕೊಂಡು
ಹಾ. ಹೌದು ಹೌದು. ಕೂಡ ಕೂಡ ಹೌದು ಹೌದಪ್ಪ. ಆಹ್ವಾನಿಸಿಕೊಂಡು
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯ ಅನಿಸಿಕೊಂಡಿರ್ತಕ್ಕಂಥ ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮನೆನಿಸಿಕೊಂಡು
ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಹಾ
ಧರಣಿ ಮೇಲೆ ಇರ್ತಕ್ಕಂಥ 84 ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನ ಹಾಕಿ, ಸಂತರ್ಪಣೆಯನ್ನ ಹಾಕಿ ಮಾಡ್ತೇವೆ ಒಂದ ಸಲುತ್ತಿರ್ತಕ್ಕಂಥ
ಹಾ ಏನೇನ್ ಮಾಡಿದ್ರು? ಹೌದು ಹೌದು. ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಗುರು ಗೌರಿ ಸೋಮಲಿಂಗನ ಪವಿತ್ರ ಪಾದಾರವೊಂದಕ್ಕೂ ಅನಂತ ಕೋಟಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಅದೇ ರೀತಿಯಾಗಿ ಗುರು ಗೌರಿ ಸೋಮಲಿಂಗೇಶ್ವರನ ಶಿಷ್ಯನೆನಿಸಿಕೊಂಡು ತನ್ನ ಶರೀರದ ಹಂಗನ್ನೇ ಹರಿದು ದುಡಿದಿರ್ತಕ್ಕಂಥ
ಹಹ ಯಾರಿಪ್ಪ? ಹೌದು ಹೌದು. ಯಾರಿಪ್ಪ ನನ್ನಪ್ಪ?
ಕೈಲಾಸದಲ್ಲಿ ಏಳ ಯುಗದಲ್ಲಿ ಏಳು ಅವತಾರವನ್ನ ತಾಳಿ ಅಮೋಘವಾದ ಭಕ್ತಿಯನ್ನ ಮಾಡಿ ಅಮೋಘ ಸಿದ್ಧನೆಂದು ನಾಮ ಪಡೆದು ಇದೇ ಕೆಟ್ಟ ಕಲಿಯುಗದೊಳಗ ಕರಿತಲಿ ಮಾನವನ ಉದ್ಧಾರ ಸಲುವಾಗಿ ಮರ್ತ್ಯ ಲೋಕಕ್ಕ ಇಳಿದು ಬರುವಂತ ಸಮಯದಲ್ಲಿ ಹೋಮದ ಕಂಬಳಿ, ನಿಯಮದ ಬೆತ್ತ, ಪ್ರಸಾದ ಗಂಟ, ಬಡವರಿಗೆ ಭಾಗ್ಯ, ಬಂಜಿಗೆ ಸಂತಾನ, ಮಳೆ ಕೀಲ, ಬೆಳೆ ಕೀಲ, ಕಾಮಧಿಯನ್ನು ಕಲ್ಪವೃಕ್ಷ ತಗೊಂಡು
ಹ ತಾಳಿ ತಾಳಿ ಹೌದು ಹೌದು. ಹ ಯಾರು? ಏನೈತ್ರಿ ಬಾಬಾ? ತಗೊಂಡು ತಗೊಂಡು
ನಂದಿನ ಮುಂದೆ ಮಾಡಿ ತಂದಿನ ಹಿಂದೆ ಮಾಡಿ
ಮಾಡಿ ಮಾಡಿ
ಜೋಡ ಬಯಲು ಭೂತಾಳ ಸಿದ್ಧನ ಕರಕೊಂಡ
ಎಲ್ಲಿಗೆ ಬಂದಿದ್ರು ಬಾಬಾ?
ಶಿವಪುರ ಹಟ್ಟಿಯಲ್ಲಿ ಶಿವನ ಸ್ಥಾನವನ್ನ ಮಾಡಿ
ಮಾಡಿ ಮಾಡಿ
ಮೂರೂರು ಸೀಮಿ ಕೂಡಿರ್ತಕ್ಕಂಥ ಯಾವ ಇದೇ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಇಂಬವಾಗಿ ಆಸನವನ್ನ ಗೈದಿರ್ತಕ್ಕಂಥ ಯಾವ ನನ್ನಪ್ಪ ಯೋಗಿನಾಥ ಅಮೋಘ ಸಿದ್ಧನ ಪಾದವನ್ನ ನನ್ನ ತಲೆ ಮೇಲಿಟ್ಟುಕೊಂಡು
ಹೌದು ಹೌದು. ಹೌದು ಹೌದ್ರೀಪ. ಯಾರಿಪ್ಪ ನನ್ನಪ್ಪ? ತಲೆಯ ಮೇಲೆ ಇಟ್ಟುಕೊಂಡು
ಅದೇ ರೀತಿಯಾಗಿ ಅಮೋಘ ಸಿದ್ಧನಿಗೆ ನಾಲ್ಕು ಮಂದಿ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರ ಅವತಾರ ಅವಧೂತ ಸಿದ್ಧ ದೇವೇಂದ್ರ, ಬಿಳಿಯಾಣ ಸಿದ್ಧ, ಆಚಾರಗೌಡ, ಸೋಮಣ್ಣ ಮುತ್ಯ, ಕಡಿಹುಟ್ಟ ಕನ್ನಪಡಿಯ.
ಹ ಯಾರ್ಯಾರಿಪ್ಪ ಮಕ್ಕಳು? ಹೌದ್ ಹೌದ್ರಿಪ್ಪ.
ಇವರಿಗೂ ಕೂಡ ನಮ್ಮ ಮೇಲಿನಲ್ಲಿ ಸಂದ ಸಂದಿಗೆ ಆಹ್ವಾನಿಸಿಕೊಂಡು ಅಮೋಘ ಸಿದ್ಧನ ಮಾಯದ ಮಕ್ಕಳು ಆಗಿರ್ತಕ್ಕಂಥ ಪುಣ್ಯದ ಮಕ್ಕಳಾಗಿರ್ತಕ್ಕಂಥವ್ರು.
ಆಹ್ವಾನಿಸಿಕೊಂಡು ಅವ್ರು ಯಾರ್ಯಾರಿಪ್ಪ? ಹ ಯಾರ್ಯಾರು?
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧನ ಪವಿತ್ರ ಪಾದಾರ ಒಂದಕ್ಕೂ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಎನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದು ಹತ್ತಿರ್ತಕ್ಕಂಥ ಯಾವ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಅಫಜಲ್ಪುರ ಪಟ್ಟಣದ ಆರಾಧ್ಯ ದೇವರೆನಿಸಿಕೊಂಡಿರ್ತಕ್ಕಂಥ
ಹೌದು ಹೌದು. ಸಲ್ಲಿಸುತ್ತ ಹ ಹೊಡೆದು ಓಡಿಸಿ ಅವ್ರು ಯಾರಿಪ್ಪ? ಹೌದು ಹೌದು. ಯಾರಿಪ್ಪ ನನ್ನಪ್ಪ?
ನನ್ನ ಮೇಲಿನ ಒಡೆ ಅನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ನಾಡುಗೌಡ ಮೋಕ್ಷದ, ಯೋಗಿಯ ಮೋಕ್ಷದ, ಋಷಿಯ ಮೋಕ್ಷದ, ಸಾಧುವ ಮೋಕ್ಷದ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಇವತ್ತಿನ ಒಂದು ಜಾತ್ರೆಗೆ ಕಾರಣೀಯ ಕರ್ತನೆನಿಸಿಕೊಂಡಿರ್ತಕ್ಕಂಥ ಭಕ್ತರ ಬಂಧನವನ್ನ ಬಿಡಿಸಿ ನಂದನವನ್ನ ಮಾಡ್ತಿರ್ತಕ್ಕಂಥ ಯಾರಪ್ಪ ಅಂತ ಕೇಳಿದರ ಸಂತ ಬಾಳು ಅಜ್ಜನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದಕ್ಕೆ ಎಲ್ಲೋಣ್ಣ ಈಗಾಗಲೇ ಟೈಮ್ ಬಾಳ ಆಗ್ಯದ.
ಹೌದು ಹೌದು. ಕೂಡ ಕೂಡ ಸಲ್ಲಿಸುತ್ತ ಹೌದು. ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಹಾ, ಏನೈತ್ರಿ ಬಾಬಾ? ಹಾ ಹಾ, ಬಾಳ ಆಗ್ಯದ್ರಿಪ್ಪ.
ಹೆಚ್ಚಿಗೆ ಮಾತಾಡಿ ದೈವಕ್ಕೆ ವಜ್ಜೆ ಆಗುವಂತದ ಬೇಡ. ಯಾಕಪ್ಪ ಅಂತ ಕೇಳಿದ್ರ, ಹಾಡ ಕೇಳ್ಬೇಕಂತಕ್ಕಂತ ಅಪೇಕ್ಷೆ ಇಟ್ಕೊಂಡು ದೈವ ಕೂತಾದ.
ಹೌದ್ ಹೌದು. ಹಾ, ಕುತ್ತಾರೆ ಕುತ್ತಾರಪ್ಪ. ಇಲ್ಲ ಎದ್ದು ಅಂದ್ರೆ ಏನ್ ಅವ್ರಿಗೆ ಎದ್ದ ತೋರಿಯಪ್ಪ ಅವ್ರ ಮಾತು ಕೇಳಿ.
ಅವ್ರ ಎದ್ದು ಹೋದ್ರೆ ಹಂಗ ನಮಗ ರೊಕ್ಕ ಕೊಟ್ಟ ಕರ್ಸ್ಯಾರ ಅವ್ರು.
ಮತ್ ಕುತ್ತಾರಂದ್ರಿ.
ಇವತ್ತು ಸಂತ ಬಾಳು ಮಾಮನ ಜಾತ್ರೆಗೆ ಇಲ್ಲಿ ಕರ್ಸ್ಯಾರಪ್ಪ ತನ್ನ ಒಡ್ಡಿ ಒಳಗ ಶಿವಸ್ಥಾನ.
ಹಾ ಹೌದು.
ಸಂತ ಬಾಳು ಮಾಮಪ್ಪ ಅಂತ ಕೇಳಿದ್ರೆ ಹ್ಯಾಂಗಪ್ಪ ಅಂತ ಕೇಳಿದ್ರ, ಕುರಿಗಳನ್ನ ಕಾಯುತ್ತ ಬಾಲ್ಯದಲ್ಲಿ ಲೀಲೆ ಪವಾಡಗಳನ್ನ ಮಾಡಿ ಪವಾಡ ಪುರುಷ ಎನಿಸಿಕೊಂಡಿರ್ತಕ್ಕಂತ ಕಲ್ಲು ದೇವರಿಗೆ ಸಹಿತ ಹಾಲು ಕುಡಿಸ್ಯಾರ ಅವ್ರ ಹಾಲ.
ಹ್ಯಾಂಗ್ರಿಪ್ಪ? ಹೌದು ಹೌದು. ಹಾ, ಏನ್ ಮಾಡಿದ್ರು? ಹೌದು ಹೌದು.
ಹ್ಯಾಂಗಪ್ಪ ಅಂತ ಕೇಳಿದ್ರ,
ಹ್ಯಾಂಗ್ ಕುಡಿದ್ರಿಪ್ಪ ಹಾಲ?
ಕುರುಬ್ರಪ್ಪ ಇವರು ಕುರುಬ್ರು. 365 ದಿವಸ ಕುರಿ ಕಾಯುವಂತ ಕುರುಬರು.
ಹೌದು ಹೌದು.
ಕಲ್ಲು ದೇವರಿಗೆ ಕಟಬಾಗ ಹಾಲು ಕುಡಿಸಿರ್ತಕ್ಕಂಥವ್ರು ಕುರುಬರು.
ಹೌದು.
5 ವರ್ಷ ತಂಟೆ ತಕರಾಲೆ ಇಲ್ದೇನೆ ಈ ಕರ್ನಾಟಕ ರಾಜ್ಯವನ್ನ ಆಳಿರ್ತಕ್ಕಂಥವ್ರು ಕುರುಬರು ಅಂತ ತಿಳ್ಕೊಂಡ ಹಿಂಗ ಹೇಳಿದ್ದಾಗ್ಯಾದ.
ಹಾ ಹಾ. ಹೌದು ರಂಗ. ಹೌದು ಯಪ್ಪ, ಭಾರಿ ಇದ್ದದಳು.
ಅದಕ್ಕ ನಮ್ ಸಿದ್ದರಾಮಯ್ಯ ಸಾಹೇಬ್ರು ಗೊತ್ತಾಗ್ಯಾರ ಜನಕ್ಕೆಲ್ಲ ಅವಾಗೆ.
ಹೌದು ಬಾಬಾ.
ಅದಕ್ಕಿರ್ಲಿ ಬಾಳೆನ ಹೆಚ್ಚಿಗೆ ಮಾತಾಡ್ಲಾರ್ದೆ ಇಂಥ ಒಂದ ಬಾಳ ಮುತ್ಯನ ಜಾತ್ರೆಗೆ ನಾವು ನೀವು ಕೂಡಿದಾಗ್ಯದ ನನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ. ಹೌದಪ್ಪ.
ಬಾಳೆನ ಹೆಚ್ಚಿಗೆ ಮಾತಾಡ್ಲಾರ್ದೇನೆ ಸಂತ ಬಾಳಮ್ಮಮ್ಮ ಹ್ಯಾಂಗಪ್ಪ ಅಂತ ಕೇಳಿದ್ರ, ವಿಠ್ಠಲ ಪೂಜಾರಿ ಮತ್ತು ಮಾಯಮ್ಮ ಅನ್ನುವಂತ ಹೆಣ್ಣು ಮಕ್ಕಳಿದ್ರು.
ಹಾ ಹಾ. ಹೆಂಗ್ರೀಪ? ಹೌದು.
ಖರೆ 9 ತಿಂಗಳ ಮುಗಿದು ಹೋದ್ರು ಸಹಿತ ಹೆಣ್ಮಗಳಿಗೆ ಬಾಣತನಾಗಿದ್ದಿಲ್ಲ.
ಹಾ ಹೌದು ಹೌದು.
ಅಂತ ಸಮಯದಲ್ಲಿ ಬಾಳಮುತ್ತನ ಕಡೆ ಹೋದ್ರ ಅವರು.
ಏನೈತ್ರಿಪ್ಪ ಮುಂದ?
ಯಪ್ಪ ಗುರುನಾಥ, 9 ತಿಂಗಳ 9 ದಿವಸ ಮುಗಿದ್ ಹೋಗ್ಯಾವ.
ಹೌದ್. ಹೋಗ್ಯಾವ ಹೋಗ್ಯಾವ.
ಕರೆ 10 ತಿಂಗಳ ಚಲೋ ಬಿದ್ದದ ನನಗ, ಇನ್ನೂ ಬಾಣ್ತನ ಆಗಿಲ್ಲ ನಂದಂದ ಕಲಕ ಸಂತ ಬಾಳ ಮಾಮ ಹೇಳ್ತಾನ, ಬಾಳ ಪುರುಷ, ಏ ನಾನು ಡಾಕ್ಟರ್ ಅದೀನಿ, ನಾನು ವೈದ್ಯ ಅದೀನಿ, ಇಲ್ಲಿ ನನ್ನ ಮಕ್ಕಳು ನನ್ನ ಬಲ್ಲಿ ಬಂದವ ಅಂತ ತಿಳ್ಕೊಂಡ ಏನ ಆಶೀರ್ವಾದ ಮಾಡ್ದಪ್ಪ ಅಂತ ಕೇಳಿದ್ರ, ಮಾಯಮ್ಮ ಹೇಳ್ತಾನ ಬಾಳ ಮಾಮ,
ಹಾ ಹಾ. ಓ. ಹಾ ಹಾ. ಹಾ. ಏನ್ ಮಾಡಿದ್ರಿಪ್ಪ? ಹೌದು. ಯಾರಂತ ಹೇಳ ಬಾಬಾ ಮಾತ.
ಮಾಯಮ್ಮ ನಿನಗೂ 9 ತಿಂಗಳಿಗೆ ಬಾಳ್ತಾನ ಆಗುದಿಲ್ಲ, 27 ತಿಂಗಳಿಗೆ ಬಾಳ್ತಾನ ಅಂತ ತಿಳ್ಕೊಂಡ ಆ ಬಾಳ ಮಾಮ ಆಶೀರ್ವಾದ ಮಾಡ್ದ.
ಹೌದು. ಹಾ ಹಾ ಹಾ.
ಖರೆ ಆ ಹೆಣ್ಮಗಳ ಪರಿಸ್ಥಿತಿ ಬಾಳೆತನ ಆಗುವಂತ ಪರಿಸ್ಥಿತಿ ಬಹಳ ಗಂಭೀರ ಇತ್ತು.
ಹೌದು ಹೌದು.
ಬಾಳು ಮಾಮ ತನ್ನಲ್ಲಿರ್ತಕ್ಕಂಥ ಸುದರ್ಶನ ಚಕ್ರದಿಂದ ಕೂಸಿಗೆ ಹೊಡೆದು ಬದುಕಿಸಿ 27 ತಿಂಗಳಿಗೆ ಆ ಹೆಣ್ಣು ಮಗಳ ಜನ್ಮ ನೀಡ್ಯಾಳ.
ಏನ್ ಮಾಡಿದ್ರಿಪ್ಪ? ಹೌದು ಹೌದು. ಹೌದು ಹೌದು.
ಅಂತ ಒಂದ ಪವಾಡ ಪುರುಷ ಸಂತ ಬಾಳು ಮಾಮ ಅದಾನ.
ಹಬ್ಬಾಳು ಮಮ್ಮ ಅದು. ಹೌದು ಹೌದು.
ಖರೆ ಬಾಳು ಮಾಮನ ಬಲ್ಲಿ ಅಂತ ಗುಣ ಇದ್ದಪ್ಪ ಅಂತ ಕೇಳಿದ್ರ, ಖರೆ ಈಗ ನಮ್ಮ ಬಲ್ಲಿನೂ ಕುರಿಗಳದಾವ, ನಿಮ್ಮ ಬಲ್ಲಿ ಕುರಿಗಳದಾವ.
ಎಂತವ್ರಿಪ್ಪ? ಹಾ, ಅದಾವ ಅದಾವ.
ಒಂದು ತ್ವಾಳ ಬಂದು ದೊಡ್ಡಿ ಮುಂದೆ ನಿಂತಂದ್ರ ನಾಯೇರಿ ಚೌ ಬಿಡ್ತಾವು, ಇಲ್ಲಾಂದ್ರ ಹೊಡ್ಲಿಕ್ಕರೆ ಹೋಗ್ತಾವು.
ಹೌದು ಹೌದು.
ಸಂತ ಬಾಳು ಮಾಮ ದೊಡ್ಡಿ ಕಸ ಹುಡ್ಲಕತ್ತಿದ, ತ್ವಾಳ ಬತ್ತು, ಸಪ್ಪಗ ಮುಖ ಮಾಡ್ಕೊಂಡು ಬತ್ತು, ಬಾಳು ಮಾಮನ ಮಾರಿ ನೋಡ್ಲಿಕತ್ತು.
ಹಾ, ತೋಳ ಬತ್ತು. ಹಾ, ಯಾರು ಮಾಡಿದ್ರಿ?
ಬಾಳು ಮಾಮ ಅದ್ರ ಮಾರಿ ನೋಡಿ ಹೇಳ್ತಾನ,
ಯಾರ ಹೋದ್ರಿ ಬಾಬಾ ಮಾತ?
ಏ ತ್ವಾಳಪ್ಪ, ಬರೋದು ಬಂದಿದ್ ಇನ್ನೂ ಸ್ವಲ್ಪ ದೌಡು ಬಂದಿದೇನು?
ಏ ತಳಪ್ಪ, ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಾನು ಕುರಿ ದೊಡ್ಡಿ ಒಳಗಿತ್ತು, ಈಗ ತಾನೇ ಮೈಲಿಕ್ ಹೋಗ್ಯಾವ, ದೊಡ್ಡಿ ಕಸ ಹುಡುಗಲ್ಗತ್ತೀನಿ, ನಿನ್ನವರೇ ಹೊಟ್ಟೆ ಹಸ್ತದಂತಕ್ಕಂಥದ್ದು ನನಗ್ ಗೊತ್ತಾಗ್ಯದ.
ಹಾ ಹೌದು ಹೌದು. ಹಾ ಗೊತ್ತಾಗ್ಯದ.
ಒಂದ್ ಜರ ದೌಡು ಬಂದಿದೆ ಅಂದ್ರ ನನ್ನ ಕುರಿ ಹಿಂಡಿನ ಒಳಗಿಂದ ಒಂದು ಮರಿ ನಿನಗ ಕೊಡ್ತಿದ ತಿಳ್ಕೊಂಡು ಬಾಳ ಮಾಮ ತ್ವಾಳಿಗೆ ಹೇಳ್ತಿದ್ದತ್ತ.
ಹಾ ಹಾ.
ಅವಾಗ ತ್ವಾಳ ಆ ಕಣ್ಣಾಗ ನೀರು ತಂದು ಹೊಟ್ಟೆ ಹಸ್ತು ಮಾರಿ ಸಪ್ಪಗ ಮಾಡಿ ಹೊಳ್ಳಿ ಹೊಂಡತು.
ಏನ್ ಮಾಡ್ತಪ್ಪ? ಹೌದು ಹೌದು.
ಬಾಳು ಮಾಮಗ ಪ್ರಾಣಿಗಳ ತ್ರಾಸ ನೋಡ್ಲಾರ್ದೆ, ಆ ತ್ವಾಳಿಂದು ತ್ರಾಸ ನೋಡ್ಲಾರ್ದೇನೆ ಪಶ್ಚಿಮ ದಿಕ್ಕಿನ ಕಡೆ ಹೋಗು, ನಿನಗೊಂದು ಪ್ರಾಣಿ ಸಿಗ್ತದ ತಿನ್ನುವಂದ ಕಾಲಕ್ಕ ಬಾಳಮಾಮ ಆಶೀರ್ವಾದ ಮಾಡಿ ಆ ತ್ವಾಳಿಗೆ ಕಳಿಸ್ದ.
ಏನಾಯ್ತು? ಹೌದು.
ಪಶ್ಚಿಮ ದಿಕ್ಕಿನ ಕಡೆಗೆ ಹೋಯ್ತು.
ಹೌದು.
ಬಾಳು ಮಾಮನ ಕುರಿ ಹಿಂಡಿನೊಳಗಿರ್ತಕ್ಕಂಥ ಆಡ ಎದುರಿಗೆ ಬಂದಿತ್ತು.
ಆಡ ಹೌದು ಹೌದು.
ಆ ಸಂತ ಬಾಳು ಮಾಮ ಹೇಳ್ದಂಗ ಆ ಆಡಿನ ತಿಂದು ತನ್ನ ಹೊಟ್ಟೆಯನ್ನು ತುಂಬಿಕೊಂಡಿತ್ತು.
ಹೌದು ಹೌದು.
ಇಂಥ ಪವಾಡ ಪುರುಷರದಾರ.
ಹೌದು ಹೌದು.
ಬಾಳೆನ ಮಾತಾಡ್ಲಾರ್ದೆ ನಾಲ್ಕುಂಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನ ಹಾಡಿ.
ಹಾಡಿ.
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಅಣ್ಣ ಆಗಲೇ ಬಂದ ಹಿಡಿದು ಸೋಲ್ ಮಾಡ್ಯಾನ.
ಹಾ ಏನಂತ?
ಏ ಒಟ್ಟೆ ಜಾನಪದ ಹಾಡ್ಬೇಕು ನೀವು ಅಂತ ತಿಳ್ಕೊಂಡ ಹೇಳಗತ್ತಾರ.
ಹೌದು ಹೌದು. ಹಾ ಹಾ. ಹೌದು ಹೌದಪ್ಪ.
ಅದಕ್ಕಿರ್ಲಿ ಹೊಸ ಜಾನಪದ ಈ ಟ್ರೆಂಡಿಂಗ್ ದಾಗ ಹ್ಯಾಂಗ್ ಬಂದದಪ್ಪ ಅಂತ ಕೇಳಿದ್ರ, ಏನ ಕುಣತ ನಿಂದು, ಏನ ಕುಣತ ನಿನ್ನ ಮೈಯಾಗ ಅದವಿಲ್ಲ ಎಲ್ವಾ, ಏನ ಕುಣತ ನಿಂದು, ಏನ ಕುಣತ ನಿನ್ನ ಮೈಯಾಗ ಅದವಿಲ್ಲ ಎಲ್ವಾ, ಸೊಂಟಂತ ರುಬ್ಬಗಲ್ಲ ನಿನ್ನ ಗಲ್ಲಂತೂ ಗಾಣದ ಬೆಲ್ಲ, ಸೊಂಟಂತ ರುಬ್ಬಗಲ್ಲ ನಿನ್ನ ಗಲ್ಲಂತ ಗಾಣದ ಬೆಲ್ಲ.
ಹ್ಯಾಂಗ್ರಿಪ್ಪ?
ಅದಕ್ಕ ಹಿಂಗ ಬಂದ ಹೊಸ ಜನಪದ ಮುಂದಿನ ಸಂಧಿಗೆ ಹಾಡೋನು. ಈ ಸಂಧಿಗೆ ಯಾವಾಗ ಹಾಡ್ತೀರ ಅಂತಕ್ಕಂಥದ್ದು ಪದ್ಯದಲ್ಲಿ ಹಾಡು ಹೇಳೋನು.
ಹೌದು ಹೌದು.
ಅದೇ ರೀತಿ ನಮ್ಮ ಸರಿಜೋಡಿ ಕಲಾವಂತರು ಬಹಳ ಚಂದ ಮಾತಾಡಿ ಹೇಳಿದ್ರ ಅವರು. ಯಾವ ಊರದ ಮೇಳ ಬಂದವ ಅಂತಕ್ಕಂಥದ್ದು ಗೊತ್ತಲ್ಲ. ಒಂದು ಮುದ್ದೆ ಬಾಳ ಬೀರ್ಲಿಂಗೇಶ್ವರ ಡೊಳ್ಳಿಂಗಾನ ಸಂಘ, ಒಂದು ಅಕ್ಕ ಮಕ್ಕಳ ಸಂಘ, ಒಂದು ಅಫ್ಜಲ್ಪುರ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾನ ಸಂಘ, ಒಂದು ಸಿದ್ದು ಮಾಸ್ತರ್ ಸಂಘ, ಹಿಂಗ ಮೇಳಗಳನ್ನ ಬಂದಾವ.
ಹೌದು ಹೌದು. ಹೌದು ಬಂದವ್ರಿಪ್ಪ.
ನಮ್ಮ ಸರಿಜೋಡಿ ಕಲಾವಂತರು ಬಹಳ ಒಳ್ಳೆ ಉತ್ತಮ ರೀತಿಯಲ್ಲಿ ಮಾತಾಡಿದ್ರು.
ಏನಾಯ್ತು? ಹೌದು ಹೌದು.
ದೈವಕ್ಕೂ ಒಂದು ವಿಷಯ ಹ್ಯಾಂಗಪ್ಪ ಅಂತ ಕೇಳಿದ್ರ, ಈಗಾಗಲೇ ಟೈಮ್ ಬಹಳ ಆಗ್ಯದ.
ಹೆಂಗ್ರಿಪ್ಪ? ಬಾಳ ಅಂದ್ರ ಕಂಡಾಟಿ ಬಾಳ ಆಗ್ಯದ್ರಿಪ್ಪ. ನಾ ಕೇಳ್ತ್ರಿ ಏನು?
ಏನಾದ್ರೂ ಪ್ರಶ್ನೆ ಅಥವಾ ಸಂವಾದ ರೂಪದೊಳಗ ವಿಷಯ ಇಡ್ರಿ, ಇಲ್ಲಪ್ಪ ಅಂತ ವಿಷಯ ಇಡಬೇಡ್ರಿ, ಪ್ರಶ್ನೆ ನೋಡಬೇಡ್ರಿ, ಹಾಡ್ಕೋತ ಹೋರಿ ತಿಳ್ಕೊಂಡು.
ಹೌದು
ದೈವ ಹೇಳ್ತಪ್ಪ ಅಂತಂದ್ರ ದೈವ ಹೇಳ್ದಂಗ ನಾವು ಇವತ್ತು ಮಾಡ್ಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಏನ ಪ್ರಶ್ನೆ ಮಾಡವ, ಏನ್ ವಿಷಯ ಇಡಮೋ, ಏನು ಹಾಡನ್ ಹಾಡ್ಕೋತ ಹೋಗಮ್ರಿ? ಹೌದಿಲ್ಲ? ಹಾ ಹೌದು.
ಹೌದ್ರಿ, ಹೌದು ಹೌದು. ಅವ್ರು ಹೇಳ್ತಾರ, ಅಮೋಘ ಸಿದ್ಧಂದ ಸಂತತಿ ನಾವು ಬೆಳೆಸಬೇಕು,
ಮಾಳಿಂಗರಿಂದ ಅವ್ರು ಬೆಳೆಸ್ತಾರ,
ಮಾಳಿಂಗ್ರಂದ ಅವ್ರು ಬೆಳೆಸ್ತಾರ ಅಂತಕ್ಕಂಥದ್ದು.
ಮಾತು ಹೇಳಪ್ಪ ದೈವ.
ಈಗಾಗಲೇ ಮಾತು ಬಾಳ ಆಗ್ಯಾವ. ಮುಂದಿನ ಸಂದಿಗೆ ಅಮೋಘ ಸಿದ್ಧಿ ಹ್ಯಾಂಗ್ ಹುಟ್ಟದ, ಎಲ್ಲಿ ಇರ್ತಕ್ಕಂಥ ಮುಂದ ಹೇಳ್ಕೊತ ಹೋಗಂತ ತಿಳ್ಕೊಂಡ್ರೆ ನಾಲ್ಕು ನುಡಿ ಪದ್ಯವನ್ನು ಹಾಡಿ ಸರಿಜೋಡಿ ಕಲಾವಂತರಿ ಪಾಳಿ ಹೋಗ್ತದ ಸಭೆ.
ನಾವ್ ಹೇಳೋನು. ಹಾಡಿ
ಇದೇ ರೀತಿಯಿಂದ ಶಾಂತ ಕುಂತ ಪಾಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಇರ್ತಾವ.
ಹೌದ್ ಹೌದು.